ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ ಅನ್ಕೋತ ನಾನು ನಿಮ್ಮ ಪ್ರೀತಿಯ ರಾಜು ಮಳೇರಿ. ನಾವು ಹುಬ್ಳಿದಿಂದ ರಾಮೇಶ್ವರಕ್ಕೆ ಹೋಗಾರಿದ್ದೀವಿ ರೀ. ಆ್ಯಂಡ್ ಫ್ಯಾಮಿಲಿ ಸಕಟ್ ಎಲ್ಲ ಬಂದೀವಿ ರೀ. ಅಲ್ಲಿಂದ ಒಳಗೋಗಿ ಬ್ಯಾಗ್ ಎಲ್ಲ ಚೆಕ್ ಮಾಡ್ಕೊಂಡಿವಿ ಪದಸ್ ರೀ. 6:30 ಟ್ರೈನ್ ಐತೆ ಅಂತಲೇ ನಾವು 6ಕ್ಕೆ ಬಂದು ಹುಬ್ಬಳ್ಳಿ ಬಸ್ ಸ್ಟ್ಯಾಂಡಾಗ ಬಂದೀವಿ ರೀ. ಅಲ್ಲಿದ್ದ ಬ್ಯಾಗ್ ಚೆಕ್ ಮಾಡ್ಕೊಂಡು ಲಿಫ್ಟ್ನ್ಯಾಗ ಹತ್ತಿ ಮ್ಯಾಲೆ ಬಂದೀವಿ ರೀ. ಆಮೇಲೆ ರೀ ಟ್ರೈನ್ ಬರೋ ಜನ ಹೋಗಿ ನಿಂತಿರಿ ಮಸ್ತ್ ಬಗ್ಗೆ ರೀ. ಫ್ಯಾಮಿಲಿ ಜೊತೆ ಹೋಗೋದು ಒಂದು ಖುಷಿನೇ ಬೇರೆ ರೀ. ಅಂಟ್ಲೆ 6:30 ಟ್ರೈನ್ ಬರುತ್ತೆ, ಅಂಟ್ಲೆ 6:30 ಟ್ರೈನ್ ಹತ್ತಿ ಸೀದಾ ನಡಿದ್ರಿ ನಾವು ರಾಮೇಶ್ವರ ಊರಿಗೆ. ಈಗ ನಮ್ಮ ಫ್ಯಾಮಿಲಿ ಎಲ್ಲ ತೋರಿಸ್ತೀನಿ ಬರ್ರಿ. ನಮ್ಮ ಅಕ್ಕ ರೀ, ಅತ್ತಿ ರೀ, ಅತ್ತಿಗಳು ರೀ, ನಮ್ಮ ಆಯಿ ರೀ, ನಮ್ಮ ಮಾಮ ರೀ, ನಮ್ಮ ಅಕ್ಕನ ಮಗ ರೀ. ನಮ್ಮದು ಕ್ಯಾಮ್ರಾ ತಗೋತಂದು ವಿಡಿಯೋ ತಾಳತ್ತಿತ್ತು ರೀ. ಆಕಿಂದು ವಿಡಿಯೋ ತೊಗೊಂಡ್ರಿ ಒಂದು. ಭಾಳ ಬಂದು ಇಳಿದ್ವಿ ನಾವು ರಾಂಪುರ್ಕ. ಇನ್ನು ಇಲ್ಲಿ ರಾಂಪುರದಿಂದ ಇನ್ನ ರಾಮೇಶ್ವರ ಇನ್ನ 20 ಕಿಲೋಮೀಟ್ರ್ ಐತ್ರಿ. ಅಲ್ಲಿಂದ ಟ್ರೈನಾಗ ಇಳಿದ್ರೆ ಇಲ್ಲಿ ಕಾಡಿ, ಟಮ್ ಟಮ, ಬಸ್ಸ ಎಲ್ಲ ಸಿಗ್ತಾವೆ ರೀ. ನಾವು ಕಾಡಿ ಟಮ್ ಟಮ್ ಹತ್ತಲಿಲ್ಲ ರೀ. ಡೈರೆಕ್ಟ್ ಫ್ಯಾಮಿಲಿ ಭಾಳ ಇತ್ತು, ಭಾಳ ಮಂದಿ ರೀ. ಅಲ್ಲಿ ಬಸ್ಸಿಗೆ ಹೋಗಿ ಹತ್ತಿದ್ವಿ ರೀ. ಅಲ್ಲಿ ಕಂಡಾಪಟ್ಟೆ ಮಂದಿ ಇತ್ತು ರೀ. ಅದು ರೀ ಹಂಗೆ ಪಟ್ನೆ ಎಲ್ಲ ಕೂಡ್ಸಿ ಫ್ಯಾಮಿಲಿ ಎಲ್ಲ ಬಸ್ನಾಗ ಏರಿ ಕೂತೀವಿ ನಾವು ಮಸ್ತ್ ಪೈಕಿ ಎಲ್ಲ. ಅವತ್ತು ರವಿವಾರ ಐತೆ ಅನ್ನಟ್ಲೆ ರೀ ಎಲ್ಲ ಮಂದಿ ರಾಮೇಶ್ವರಕ್ಕೆ ಬರೋದಿದ್ರಿ, ಎಲ್ಲ ಸೂಟಿ ಇತ್ತು ರೀ. ಅಂದ್ರೆ ಬಸ್ ರೇಸಿಗೆ ರೀ. ಅಲ್ಲಿಂದ ಸೀದಾ ನಾವು ರಾಮೇಶ್ವರಕ್ಕೆ ಬರ್ಲತ್ತಿದ್ವಿ ರೀ. ಮಸ್ತ್ ಪೈಕಿ ಎಲ್ಲ ರೀ ಬಸ್ನಾಗ. ನಮ್ಮ Karnataka ಆ ಕಡೆ ಭಾಳ ಡಿಫ್ರೆಂಟ್ ಐತ್ರಿ. ಅಲ್ಲಿದ್ದ ಈಗ ಯಾನ ಸೇತುವೆ ಐತ್ರಲ್ಲ ಇತ್ತೊಳಗೆ, ಅಲ್ಲಿ ರೈಲ್ವೆ ಡೈರೆಕ್ಟ್ ರಾಮೇಶ್ವರಕ್ಕೆ ಬರ್ತೈತೆ ರೀ. ಆದ್ರೆ ಅಲ್ಲಿ ಸೇತುವೆ ಕಟ್ಟಡ ಅಂತಲೇ ನಾವು ಈಗ ಬಸ್ನ್ಯಾಗ ಮ್ಯಾಲಿನ ಮ್ಯಾಲೆ ಬರತ್ತೀವಿ ರೀ. ಈ ಸಮುದ್ರ ನೋಡ್ಬೇಕಂದ್ರೆ ನೀವು ಒಟ್ಟು ಹಡಗ ಅವ ಇವ ಮೀನುಗಾರ ಹಿಡಿಯಾರದಾರ ಭಾಳ. ನಾವು ಫಸ್ಟ್ ಟೈಮ್ ಹೋಗಿದ್ರಿ, ಒಟ್ಟು ನಾತಕ ಒಮ್ಮೆ ಹೋಗಿಲ್ಲ ಇದ್ದೀವಿ ರೀ. ಇವ ಪ್ಲೇಸ್ ಏನ ಭಾಳ ನೋಡೋದ್ರಿ, ಮಸ್ತ್ ಪೈಕಿ ಐತ್ರಿ. ಅದೆಲ್ಲ ಮುಗ್ಸ್ಕೊಂಡ ಮತ್ತು ಅಲ್ಲಿ ಬಸ್ ಸ್ಟ್ಯಾಂಡ್ ಇಳ್ದ ಅಲ್ಲಿಂದ ಟಮ್ ಟಮಿಗೆ ಮತ್ತೆ 2 ಕಿಲೋಮೀಟ್ರ್ ಬಂದೀವಿ ರೀ. ಅಲ್ಲಿಂದ ಬಂದು ಡ್ಯಾಟಿ ಗುಡಿಗೆ ಬಂದೀವಿ ರೀ. ಇದ ನೋಡ್ರಿ ಗುಡಿ ರೀ. ಫ್ಯಾಮಿಲಿ ಎಲ್ಲ ಮಸ್ತ್ ಪೈಕಿ ಹೊಂಟಿದ್ವಿ ನಾವು. ಗುಡಿಗೆ ಬಂದ ಅಲ್ಲಿ ಸಮುದ್ರ ಇತ್ರ ಹೋಗಿ ಜಳಕ ಮಾಡಿ ಒಳಗೆ ಹಸಿ ಮೇಲೆ ಬಂದರೆ ಒಳಗೆ 22 ಕೊಳದ ನೀರು ತೀರ್ಥ ಐತ್ರಿ. ಅವೆಲ್ಲ ಗೊಚ್ಕೊಂಡು ತಲೆ ಮೇಲೆ ನೀರು ಹಾಕೊಂಡು ಹೊರಗೆ ಬಂದ ಮತ್ತು ಡ್ರೆಸ್ ಎಲ್ಲ ಹಾಕೊಂಡು ಮತ್ತು ಒಳಗೆ ಹೋದ್ವಿ ರೀ. ಒಳಗೆ ಹೋಗಿ ರಾಮೇಶ್ವರ ದರ್ಶನ ತೊಗೊಂಡ ಅಲ್ಲಿ ಲೈಟ್ದು ಏನೂ ಇಲ್ಲ ರೀ. ಬರೀ ದೀಪ ಮ್ಯಾಲ ದೇವ್ರ ನೋಡಿದ್ರಿ. ಅದನ್ನು ನೋಡ್ಕೊಂಡು ಸೀದಾ ನಾವು ಹೊಂಟೀವಿ ಈಗ. ಆ ಊರಿಂದ ಒಂದು 10 ಕಿಲೋಮೀಟ್ರ್ ಒಂದು ನಾಲ್ಕು ಐದು ದೇವ್ರ ಗುಡಿ ಇದಾವೆ ರೀ. ರಾಮನ ಸೇತುವೆ ರೀ. ಅದೆಲ್ಲ ನೋಡ್ಲಕ್ಕೆ ಹೊಂಟೀವಿ ರೀ ನಾವು ಮಸ್ತ್ ಪೈಕಿ ರೀ. ಅದಕ್ಕಿಂತ ಮೊದಲು ಇಲ್ಲಿ ರಾಮಂದ ಇದನ್ನ ಇತ್ತು ರೀ ಗುಡಿ ರೀ. ಅದಕ್ಕೆ ಕಾಲು ಬೀಳಕ್ಕೆ ಬಂದಿದ್ರು ನಾವು. ಟಮ್ ಟಮ್ ಹೊಂಟಿದ್ರಿ ಈಗ. ಹೋಗಿ ತರಬಿ ಒಳಗಿಂದ ಗುಡಿದೆಲ್ಲ ತೋರಿಸ್ತೀನಿ ಬರ್ರಿ ನಿಮಗೆ.
ಒಳಗೆ ಬಂದು ಬೀಚಿಗೆ ಬಂದರೆ ರಾವಣ ಅದೆಲ್ಲ ಇದು ಮಾಡಿರಿ ಮಸ್ತ್ ಬೇಕಿರಿ. ಒಳಗೆ ಎದ್ದು ಕಾಲು ಬಿದ್ದ ಅಂತ ಹೊರಗೆ ಬಂದಿರಿ. ಬಿಸಿಲಂತೂ ನೋಡ್ಬೇಕ್ರಿ, ಬ್ಯಾಸ್ಗೆ ಬಿಸಿಲು ನಮ್ಮ ಕಡೆ ಹೆಂಗೆ ಹೆಚ್ಚಿರ್ತಲ್ಲ ಹಂಗೆ. ಅದಕ್ಕೆ ಅವಾಗ ನಮ್ಗೆ ಮಳೆಗಾಲ ಇತ್ತು, ಆ ಕಡೆ ಬಿಸಿಲು ಇತ್ತು, ಕಂಡಾಪಟ್ಟೆ ಬಿಸಿಲು ಇತ್ತು. ಭಾಳ ಕೆಟ್ಟ ಅಂದ್ರೆ ಭಾಳ ಕೆಟ್ಟ. ಈ ಕಡೆ ಆಟೋಗಳು ರೀ ಭಾಳ ರೀ. ಅಲ್ಲಿದ ಆಟೋಗಳು ಇಲ್ಲಿದ ಒಂದು ನಮ್ಗೆ 1800 ರೂಪಾಯಿ ಹೇಳ್ರಿ, ನಾವು 1400 ರೂಪಾಯಿ ಮಾತು ಮಾಡಿ ಬಂದೀವಿ ರೀ. ಅಂಟ್ಲೆ ಅಲ್ಲಿ ಎಲ್ಲ ಒಂದು ನಾಲ್ಕೈದು ಪ್ಲೇಸ್ ಎಲ್ಲ ತೋರಿಸಿದ್ರಿ. ಹಂಗೆ ಮತ್ತೆ ಈಗ ಸೇತುವೆ ನೋಡಕ್ಕೆ ಹೊಂಟೀವಿ ನಾವು, ರಾಮನ ಸೇತುವೆ ರೀ. ನೋಡ್ರಿ ಇಲ್ಲಿ ನೀರಿನ ಅಲೆಗಳು ಹೆಂಗೆ ಬರುತ್ತೆ, ಬಂದು ಬಂದು ಬಡಿತಿದ್ವು ರೀ. ಅಲ್ಲಿ ಬಡಿದ್ರೆ ಇಲ್ಲಿ ರಿಕ್ಷಾ ತನಕ ನೀರು ಸಿಡಿತಿದ್ರು ರೀ, ಅಷ್ಟು ಜೋರ್ಲೆ ಬರ್ತಿದ್ರು ರೀ. ಅಲ್ಲಿ ಹತ್ರ ಸಮುದ್ರ ಅಲೆಗಳು ರೀ. ಬರೀ ಹಾದಿ ಮೇಲೆ ಹೊಂಟ್ರೆ ಸಾಕ್ರಿ, ಗಲ್ಲಿ ಕೈ ಹಚ್ಚಿ ನೋಡ್ರೆ ಎಲ್ಲ ಗಲ್ಲೆಲ್ಲ ಜಿಬಿ ಜಿಬಿ ಆಗಿರ್ತೈತಿ. ಯಾಕಂದ್ರೆ ಉಪ್ಪು, ಬರೀ ಉಪ್ಪು ರೀ ಒಟ್ಟು. ನೀರು ಜರಾ ಬಾಯಿ ಹಾಕಿ ಹೋಗ್ತಾಯಿದ್ರು ಉಪ್ಪು, ಒಟ್ಟು ಉಪ್ಪಿನ ಸಮುದ್ರ ಉಪ್ಪು ರೀ. ಗಲ್ಲಿಗೆಲ್ಲ ಜಿಬಿ ಜಿಬಿ ಹತ್ತದ್ರಿ. ಎಲ್ಲ ಗಾಡಿಗಳ ಮಂದಿ ಭಾಳ ಬಂದಿತ್ತು. ಭಾರತ ಬೌಂಡ್ರಿನ ಅನ್ಬೇಕ್ರಿ, ಈ ದಾಟಣ ಶ್ರೀಲಂಕಾ ಬರ್ತೈತ್ರಿ. ಮತ್ತು ಹಿಂಗೆ ಇಲ್ಲಿ ಶಿವದು ಮಸ್ತ್ ಎಲ್ಲ ಬೌಂಡ್ರಿ ಎಲ್ಲ ಬಂದವ್ರಿ. ಇಲ್ಲಿ ಗಾಡಿ, ಟಮ್ ಟಮ, ವೈನ್ ಎಲ್ಲ ಬಂದಿವ್ರಿ ಮಂದಿ. ಪ್ಲೇಸ್ ಅಂತೂ ಭಾರಿ ಐತ್ರಿ ನೋಡ್ಲಕ್ಕ. ಸಿಂಹದ ನಾಲ್ಕು ಮೂರ್ತಿ ಆ ಕಡೆ ಈ ಕಡೆ ಸಿಂಹದ ಲಾಂಛನ ಐತ್ರಿ. ಅಲ್ಲಿ ಕೂತ್ ಮಸ್ತ್ ಬಗ್ಗೆ ಎಲ್ಲ ಫೋಟೋ ಗಿಟೋ ಎಲ್ಲ ತಗೊಂತೀರಿ. ಮಂದಿ ಅಂತೂ ಭಾಳ ಬಂದಿತ್ತು ಅಲ್ಲಿ. ನಾವು ಫ್ಯಾಮಿಲಿ ಜೊತೆ ಮಸ್ತ್ ಬಗ್ಗೆ ಎಂಜಾಯ್ ಮಾಡ್ತಿದ್ದೇವೆ ನಾವು ಎಲ್ಲ ರೀ. ಖರೆ ನಮ್ಮ ಮುತ್ಯಾಗಳು ನಮ್ಮ ಆಯ್ತಿಗಳು ಫೋಟೋ ತೆಗ್ಯಾಕ ಕೂತಿರಿ. ಅವು ಸಮುದ್ರ ತೆಲೆಗಳು ಬಂದ ನೀರೆಲ್ಲ ಸಿಡಿಸಿದ್ರು. ಮಸ್ತ್ ಮಜಾ ಮಾಡಿದ್ರಿ. 12 ಜ್ಯೋತಿರ್ಲಿಂಗದಾಗ ನಾವು ಒಂದು ಸಿರ್ಸಲ್ ನೋಡಿದ್ರಿ, ಒಂದು ರಾಮೇಶ್ವರ ರೀ. ಇನ್ನು ಭಾಳ ಅದಾವ ರೀ, ಇನ್ನು 10 10 ಜ್ಯೋತಿರ್ಲಿಂಗ ನೋಡ್ಬೇಕು ಇನ್ನ ರೀ. ಹಂಗೆ ಸಮುದ್ರ ಅಲೆಗಳು ಕೇಳ್ಕೊಂಬರ್ರಿ ಹೆಂಗೆ ಬರ್ತೀರಿ. ಅದು ಮುಗ್ಸ್ಕೊಂಡು ಸೀದಾ ಮತ್ತೆ ನಾವು ಹೊಂಟೀವಿ ರೀ. ಮತ್ತು ನಮ್ಮ ಟ್ರೈನ 9:30 10ಕ್ಕೆ ಐತೆ ಅಂಟ್ಲಿ ಜಾಗ ಬಿಟ್ಟಿರಿ. ಮತ್ತು ಇಲ್ಲಿಂದ 4 ಗಂಟೆಗೆ ರಿಕ್ಷಾ ತೊಗೊಂಟ್ರಿ. ಮಸ್ತ್ ನೋಡ್ಕೊತ್ರಿ. ಇಲ್ಲಿ ಬ್ರಿಟಿಷರ್ ಚರ್ಚ್ ಇರ್ತೈತೆ ರೀ, ಅದೆಲ್ಲ ಬಿದ್ದೈತ್ರಿ. ಅಲ್ಲೇ ಟ್ರೈನ್ ಹಾದಿನೂ ಎಲ್ಲ ಇಲ್ಲಿ ತನಕ ಇತ್ತು ರೀ. ಈಗೆಲ್ಲ ಅದು ಬಂದ್ ಆಗೈತ್ರಿ ಈಗ. ಅದು ನೋಡ್ಕೋತ ಮತ್ತೆ ಸೀದಾನ ನಡೆದೇವ್ರಿ ಈಗ. ಅಲ್ಲಿ ಹೊಂಟು ಆ ಅಣ್ಣ ನಮ್ಮ ಟೊಂಟ ಹೊಡೆ ಅಣ್ಣ ಪರಿಚಯನ ಆದ್ ಬಿಟ್ರಿ. ಆಟೆಲ್ಲ ತಿರ್ಸಾಡ್ ಹೊಟ್ಟಿರಿ. ನಮ್ಗೆ ಮತ್ತು ರಾಮ ಲಕ್ಷ್ಮಣ ಸೀತೆ ಒಂದು ಗುಡಿ ಐತ್ರಿ ಇಲ್ಲಿ ಒಂದು ಒಳಗೆ. ಎಲ್ಲ ಬಂದಿರಿ. ಇಲ್ಲೊಂದು ರಾಮ ತೀರ್ಥ ಐತ್ರಿ, ತೋರಿಸ್ತೀನಿ ಬರ್ರಿ. ಇಲ್ಲಿ ಐತಿ ನೋಡ್ರಿ ಅದ. ಇಲ್ಲಿ ಬಂದು ತಲೆ ಮ್ಯಾಗ ನೀರು ಉಸ್ಕೊಂಡ ಕಾಲು ಎಲ್ಲ ತಕೊಂಡ ಗುಡಿ ಒಳಗೆ ಹೋಗಿ ಕಾಲು ಎಲ್ಲ ಬಿದ್ದೀರಿ ಮಸ್ತ್ ಬೇಕಿರಲ್ಲ ರೀ. ರಾಮನ ತೀರ್ಥ ರೀ. ರಾವಣ ಕಡೆ ಹೋಗಾಗ ಇಲ್ಲಿ ಜಳಕ ಮಾಡಿ ಹೋಗಿರ್ತಾರೆ. ನಾವು ಎಲ್ಲ ಕಾಲು ಎಲ್ಲ ತಕ್ಕೊಂಡಿವ್ರಿ. ರಾಮ ಕೈ ಕಾಲು ಮಾರಿ ತಕ್ಕೊಂಡು ತಲೆ ಮ್ಯಾಗ ನೀರು ಹಾಕೊಂಡ್ರೆ ಸುಮ್ಮ ಸಿಂಪ್ಸ್ಕೊಂಡ ಗುಡಿ ಒಳಗೆ ಹೋಗಿ ದೇವ್ರಿಗೆ ಕಾಲು ಎಲ್ಲ ಬಿದ್ದಿರಿ ಮಸ್ತ್ ಬೇಕಿರಿ. ರಾವಣ ಸೀತೆನ ಕರ್ಕೊಂಡು ಹೋದಾಗ ನಮ್ಮ ಹನುಮಂತ ರೀ ಇವ ರಾಮ ಸೇತುವೆ ಮಾಡಿರ್ತಾನೆ ಅದ್ರ ಕಲ್ಲು ಎಲ್ಲ ನೋಡಿದ್ರಿ. ನೀರಿನ್ಯಾಗ ಮನುಷ್ಯರು ಮುಳುಗ್ತಾ ಇದ್ರು ರೀ. ಅವು ಕಲ್ಲುದೆಲ್ಲ ನೋಡ್ಕೊಂಡಿವ್ರಿ ಮಸ್ತ್ ಬಗ್ಗೆ ಎಲ್ಲ ರೀ.
ಇಲ್ಲಿ ಒಂದು ಗುಡಿ ಐತ್ರಿ ದೇವ್ರದ. ಇಲ್ಲಿ ಎಲ್ಲ ಕಾಲ್ದೆಲ್ಲ ಬಿದ್ದಿರಿ. ಅದನ್ನ ಬಿದ್ದ ಟಮ್ ಟಮ್ ಬಸ್ ಅಂತೇಳಿ ಬಿಟ್ಟ ಬಸ್ನ್ಯಾಗ ಕೂತಿರು ಮಸ್ತ್ ಪಿಕ್ ಎಲ್ಲ ರೀ. ಇಲ್ಲಿಂದ ಮತ್ತೆ ರಾಮತೀರ್ಥಕ್ಕೆ ಹೋಗಿ ಎಲ್ಲ ಊಟ ಗೀಟ ಮಾಡಿ ಟ್ರೈನ್ ಹತ್ತಿವ್ರಿ. ಇಷ್ಟೇ ವಿಡಿಯೋ ಇಲ್ಲೇ ಮುಗಿಸ್ತೀನಿ ರೀ. ಲೈಕ, ಕಮೆಂಟ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಸಿಗೋಣ ಮುಂದಿನದಾಗ. ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿರಿ.